ಲೆಕ್ಕ ಹೆಚ್ಚಿಸಿಕೊಳ್ಳೋಕೆ ಮೋದಿ ಸೌತ್ ಸೂತ್ರ. ಮೈಸೂರು, ಮಂಗಳೂರಿನಲ್ಲಿ ನಮೋ ಮೇನಿಯಾ. ಕಮಲ ಜೋಶ್ಗೆ ಪತರುಗುಟ್ಟಿತೆ ಕೈಪಡೆ. ಇದೇ ಇವತ್ತಿನ Burning Story ಮೋದಿ ಟೆನ್ಷನ್. ನಾನು ಚೈತ್ರ ಹರೀಶ್. ರಾಜ್ಯದಲ್ಲಿ ಈ ಸಲ ಔಟ್ ಆಫ್ ಔಟ್ ರಿಸಲ್ಟ್ ಪಡಿಬೇಕು ಅನ್ನೋದು ಬಿಜೆಪಿಯ ಒನ್ ಲೈನ್ ಅಜೆಂಡಾ. ಇದಕ್ಕಾಗಿ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡಿದ್ದಾರೆ ಪ್ರಧಾನಿ ಮೋದಿ. ಇದಕ್ಕಾಗಿ ನೋಟ ಬೀರಿದ್ದು ಹಳೆ ಮೈಸೂರಿನ ಕಡೆ. ಅದು ಹೊಸ ದೋಸ್ತಿ, ಅನುಭವಿ ನಾಯಕ hd devegowda ರ ಜೊತೆಗೂಡಿ ಮೋದಿ ಬೀಸಿದ್ದಾರೆ ಮತಬಲೆ. ಯಾವಾಗ ಇಬ್ಬರು ದಿಗ್ಗಜರು ಒಗ್ಗೂಡಿದ್ರೋ ಕಾಂಗ್ರೆಸ್ನಲ್ಲಿ ಶುರುವಾಗಿದ್ದು ಢವಢವ.
ಒಂದ್ ಕಡೆ ಬಿಜೆಪಿಯಲ್ಲಿ ಮೋದಿ ಜೋಶ್, ಏಪ್ರಿಲ್ ಹದಿನಾಲ್ಕಕ್ಕೆ ಮೋದಿಗೆ ಗ್ರ್ಯಾಂಡ್ welcome. ಮೈಸೂರಿನಲ್ಲಿ ಹಾಲಿ ಪಿಎಂ ಮಾಜಿ ಪಿಎಂ ಕಹಳೆ. ಹಳೆ ಮೈಸೂರಿನಲ್ಲಿ ರಾಷ್ಟ್ರ ದಿಗ್ಗಜರ ಸಮಾಗಮ. ನಮೋ ಸ್ವಾಗತಕ್ಕೆ ಸಜ್ಜಾದ ಕರಾವಳಿ ನಗರಿ. ಕೈಗೆ ಟಕ್ಕರ್ ಕೊಡಲು cost engineering. Modi road show, ರಸ್ತೆಗಳೆಲ್ಲ ಕೇಸರಿಮಯ. ಮೋದಿ ಹವಾಗೆ ಪತರುಗುಟ್ಟಿತೆ ಕಾಂಗ್ರೆಸ್. ಬಿಜೆಪಿ ಕೋಟೆ ಚಿತ್ರಕ್ಕಾಗಿ ಕೈ ಇನ್ನಿಲ್ಲದ ಸರ್ಕಸ್.
ಬಿಜೆಪಿಯವರಿಗೆ ಪ್ರಜಾತಂತ್ರದಲ್ಲಿ ನಂಬಿಕೆ ಇಲ್ಲ. ಅವರು ಸರ್ವಾಧಿಕಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಸರ್ವಾಧಿಕಾರ, ಹಿಟ್ಲರ್, ಮುಸೋಲಿನಿ, ಇಟಲಿ ಮುಸೋಲಿನಿ, ಜರ್ಮನಿಯ ಹಿಟ್ಲರ್, ಫ್ರಾನ್ಸ್ನ ಫ್ರಾಂಕೋ, ಅವರ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು.
ಮುಸೋಲಿನಿ ಕಾಲದ ದೌರ್ಜನ್ಯ ಮೈನಾರಿಟೀಸ್ ಅಗೇನ್ಸ್ಟ್, ಹಿಟ್ಲರ್ನ ಕಾಲದ ದೌರ್ಜನ್ಯ ಯಹೂದಿ ಮೈನಾರಿಟೀಸ್ ವಿರುದ್ಧ, ಅಥವಾ ಸದ್ದಂ ಹುಸೇನಿದ್ದು ಸರ್ ಅಲ್ಲಲ್ಲ ಮೈನಾರಿಟಿ ವಿರುದ್ಧ ಒಂದು ಕೂಡ ಅಷ್ಟೇ, ಮೈನಾರಿಟೀಸ್ ಕಮ್ಯುನಿಟಿ ವಿರುದ್ಧನೇ ಒಂದು ಮೇನ್ ಹಾಂ ಮಾಡು.
ಸರ್ವಾಧಿಕಾರಿ ಯಾಕೆ? ಅಲ್ಲೆಲ್ಲಿ ಮೈನಾರಿಟಿ ಅಲ್ಲಿ.
ಅವನು ಸದ್ದಂ ಎಷ್ಟು ಅಂದರೆ ತಾನು ಎಷ್ಟು ದೈವಭಕ್ತಿ ಅಂದರೆ ಅವ ದೊಡ್ಡ ದೊಡ್ಡ ಮಸೀದಿಗಳನ್ನು ಕಟ್ತಾ ಇದ್ದ. ಈ ಕೆಲವೆಲ್ಲ ಈ ಧಾರ್ಮಿಕವಾದಂಥ ವಿಚಾರಗಳನ್ನು ಪ್ರಚೋದನೆ ಮಾಡಿ ಜನರನ್ನು ತಮ್ಮ ಹತ್ತಿರ ಇಟ್ಕೊಳ್ಬೇಕಾದ ಒಂದು ಆಯುಧ ಅಂತ ಹೇಳಿದರೆ ಧಾರ್ಮಿಕ ಆಯುಧಗಳು. ಸದ್ದಮ್ಮನೂ ಅದೇ ಮಾಡಿದ್ದ. ಇಲ್ಲಿ ಒಂದು ರೀತಿಯಲ್ಲಿ ನಮ್ಮ ಮೋದಿಯವರು ಅದೇ ಮಾಡ್ತಾ ಇದ್ದಾರೆ. ರಾಮ ಮಂದಿರ ಕೂಡ ಅದೇ ರೀತಿಯಲ್ಲಿ ಕಟ್ತಾ ಇದ್ದಾರೆ, ಕಟ್ಟಿದ್ರು. ಅದು ಪೂರ್ತಿ ಆಗಲಿಲ್ಲ, ಇನ್ನು ಅರ್ಧ ಅರೆ ಮಾಡಿದ್ದಾರೆ. ಆದ್ದರಿಂದ ಇವತ್ತು ಮೈನಾರಿಟೀಸ್ನ ದಮನ ಮಾಡೋದು ಅಂತ ಹೇಳಿದರೆ ಪ್ರಜಾಪ್ರಭುತ್ವವನ್ನು ದಮನ ಮಾಡಿದ್ರು, ಅದಕ್ಕೆ ಇದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ.
ಅಲ್ಲಿಗೆ ಆಗಿದೆ ಕ್ಲಿಯರ್, ಸಿಕ್ಕಿದೆ ಸ್ಪಷ್ಟ ಪಿಕ್ಚರ್. Lok Sabha election ನಲ್ಲಿ ಕಾಂಗ್ರೆಸ್ ಅನ್ನ ನಿದ್ದೆಯಲ್ಲೂ ಬೆಂಬಿಡದೆ ಕಾಡುತ್ತಿರೋದು Narendra Modi. ದೇಶ ಹಾಗೂ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಬಿಜೆಪಿ ಪಕ್ಷವೇ ಪ್ರಮುಖ ಎದುರಾಳಿಯಾದ್ರು ಇಲ್ಲಿ ಕಂಪನ ಸೃಷ್ಟಿಸಿರೋದು ಅದೇ ಕಮಲ ಏಕಚಕ್ರಾಧಿಪತಿ. ಹೀಗಾಗಿ ಮೋದಿ ಹೋದಲ್ಲೆಲ್ಲ ಎದ್ದಿದೆ ಕಮಲ ಸುನಾಮಿ. ಇದರ ಬಿರುಗಾಳಿಗೆ ಅಕ್ಷರಶಃ ಶತ್ರು ಪಕ್ಷ ಅಲ್ಲೋಲ ಕಲ್ಲೋಲ. ಇದೇ ಈಗ ರಾಜ್ಯದಲ್ಲಿನ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ನಡುಕ ತಂದಿದ್ದು. ಪ್ರತಿ ಸಲ ಮೋದಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಾಗಲೆಲ್ಲ ಕೈಪಡೆಯೊಳಗೆ ಫ್ರಸ್ಟ್ರೇಷನ್ ತರ್ತಾ ಇರೋದು. ಇದರ ಎಫೆಕ್ಟೇ ಪ್ರಧಾನಿ ಮೋದಿ ಆಗಮನಕ್ಕೂ ಮುನ್ನವೇ ಕೈ ನಾಯಕರಿಂದ ಆಗಿದ್ದು ಸಹಸ್ರನಾಮ. ಕೈ ನಾಯಕರ ಬಾಯಿಂದ ಮುಸೊಲಿನಿ, ಹಿಟ್ಲರ್, ಸದ್ದಾಂ ಹುಸೇನ್ರಂತಹ ಕಟ್ಟರ್ ಸರ್ವಾಧಿಕಾರಿಗಳ ಮಂತ್ರ. ಇವರಿಗೆ ಮೋದಿರನ್ನ ಹೋಲಿಸೋ ಮೂಲಕ ಎದೆಯೊಳಗಿನ ಅಸಹನೆಯನ್ನ, ಕಿಚ್ಚನ್ನ ತಣಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರೆ ಕಾಂಗ್ರೆಸ್ನ ನಾಯಕಮಣಿಗಳು. ಇಲ್ಲಿ ಪ್ರಸಕ್ತ ಮೋದಿ ಹೆಜ್ಜೆ ಇಡ್ತಿರೋದು ಎಲ್ಲಿಗೆ? ಬೆಂಗಳೂರು ಹೊರತುಪಡಿಸಿದಂತೆ ದಕ್ಷಿಣ ಕರ್ನಾಟಕದ ಸೆಂಟರ್ ಆಫ್ ಅಟ್ರಾಕ್ಷನ್ ಅನಿಸಿದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿಗೆ. Lok Sabha election ಪ್ರಚಾರಕ್ಕಾಗಿ ರಾಜ್ಯಕ್ಕೆ ಆಗಮಿಸುತ್ತಿರೋ ಮೋದಿ ಮೊದಲು ಕಣ್ಣಿಟ್ಟಿದ್ದು ಮೈಸೂರಿನ ಮೇಲೆ, ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ನೆಲಕ್ಕೆ.
ಬರಲಿ ಪಾಪ, ಬರಲಿ. ಮೋದಿಯವರು ಬಂದು ಹೋಗೋಕ್ಕೆ ನಮ್ಮದೇನು ತಕರಾರಿಲ್ಲ, because is a prime minister, ಬಂದು ಮಾಡಲಿ. ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ, ಅದಕ್ಕೆ ಏನು ಮಾಡಿದ್ದಾರೆ, ಬರಗಾಲ ಬಂದಿದೆ, ಬರಗಾಲಕ್ಕೆ ಇವತ್ತಿನವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ, ಇದೆಲ್ಲ ಉತ್ತರ ಹೇಳಬೇಕು ಜನರಿಗೆ.
ಬಹುಶಃ ಅಪರೂಪ ಅನಿಸಿದ ವಿದ್ಯಮಾನಕ್ಕೆ ಸಾಕ್ಷಿಯಾಗ್ತಿದೆ ಮೈಸೂರು. ಅರಮನೆ ನಗರಿ ಮೈಸೂರಿನಲ್ಲಿ ಪ್ರಥಮ ಸಾರ್ವಜನಿಕ ಸಭೆ ನಡೆಸ್ತಿರೋ ಮೋದಿಗೆ ಸಾಥ್ ಕೊಡ್ತಿರೋದು ಮತ್ತೊಬ್ಬರು ಮಾಜಿ ಪ್ರಧಾನಿ hd Devegowda ರು. ಒಬ್ಬರು ಕಮಲದ ನಂಬರ್ ಒನ್ ನಾಯಕ, ಇನ್ನೊಬ್ಬರು jds ನ ರಾಷ್ಟ್ರೀಯ ಅಧ್ಯಕ್ಷರು. ಹೀಗಾಗಿ ಇಬ್ಬರು ದಿಗ್ಗಜರು ನಡೆಸಲಿದ್ದಾರೆ ಮತಬೇಟೆ.
ಏನಿದು ಮೋದಿ ಮೈಸೂರು ಫಾರ್ಮುಲಾ? ಮೈಸೂರಿಗೆ ಆದ್ಯತೆ ಕೊಟ್ಟಿದ್ದೇಕೆ ಪ್ರಧಾನಿ ಮೋದಿ? ಇಲ್ಲಿ ರಾಜಕೀಯ ಗುಣಾಕಾರ ಭಾಗಾಕಾರ ಹಾಕಿ ನೋಡಿದ್ರೆ ಕಾಣ ಸಿಗೋದು ಮೋದಿ ಮತ ತಂತ್ರಗಾರಿಕೆ. ಏಕೆಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಮಣಿಸೋಕೆ ಒಗ್ಗಟ್ಟಾಗಿ ನಿಂತಿದ್ದು ಬಿಜೆಪಿ jds ಮೈತ್ರಿಕೂಟ. ದೋಸ್ತಿ jds ನಿಜಕ್ಕೂ ಪ್ರಬಲ ಆಗಿರೋದು ಹಳೆ ಮೈಸೂರಿನಲ್ಲಿ. ಬಿಜೆಪಿಗೆ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಿನ ಶಕ್ತಿ ತುಂಬುತ್ತಿರೋದು ಇದೇ ತೆನೆಪಾಳೆಯ. ಹಾಗೆಯೇ ಹಳೆ ಮೈಸೂರಿನಲ್ಲಿ ಒಂದು ಲೆಕ್ಕದಲ್ಲಿ ತನ್ನದೇ ಆದ ಪ್ರಭಾವ ಹೊಂದಿದ್ದು ದೇವೇಗೌಡರ ಜಾತ್ಯತೀತ ಜನತಾದಳ. ಇಲ್ಲಿ ರಾಜ್ಯದಲ್ಲಿ ಆಡಳಿತ ನಡೆಸಿರೋ ಕಾಂಗ್ರೆಸ್ ಅನ್ನ ಮಣಿಸೋಕೆ ಒಗ್ಗಟ್ಟಾಗಿ ಹೋರಾಟಕ್ಕಿಳಿದಿರುವುದು ಬಿಜೆಪಿ jds ಮೈತ್ರಿ ಪಡೆ ಪಾಲಿಗೆ ಈಗ ಮೋದಿ ಗೌಡರ ಸಮಾಗಮ ಕೊಡಲಿದೆ ಡಬಲ್ ಡೋಸ್ ಪವರ್. ಅಷ್ಟಕ್ಕೂ ಮೈಸೂರೇ ಏಕೆ ಮುಖ್ಯ? ಹಾಗೆ ನೋಡಿದ್ರೆ ಹಳೆ ಮೈಸೂರಿನ ಕೇಂದ್ರ ನೆಲೆ ಮೈಸೂರು. ದಕ್ಷಿಣ ಕರ್ನಾಟಕದ ಅರವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡ ಎಂಟು ವಿಧಾನಸಭಾ ಕ್ಷೇತ್ರಗಳ ಮೇಲೆಯೇ ಮೋದಿ ಗೌಡರ ದೃಷ್ಟಿ. ಕಳೆದ ವಿಧಾನಸಭಾ ಚುನಾವಣೆ ರಿಸಲ್ಟ್ ಗಮನಿಸಿದ್ರೆ ಬೆಂಗಳೂರು ನಗರ ಹೊರತುಪಡಿಸಿದಂತೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪಾರಮ್ಯ ಮೆರೆದಿದ್ದು ಇದೇ ಕಾಂಗ್ರೆಸ್. ಎರಡು ಸಾವಿರದ ಹದಿಮೂರರ ದಕ್ಷಿಣ ಬಲಾಬಲ. ಅರವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕೈ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಬಲ ಸೇರಿದಂತೆ ಒಟ್ಟು ಗೆದ್ದಿದ್ದು ನಲವತ್ತು ಕ್ಷೇತ್ರಗಳನ್ನ. ಉಳಿದಂತೆ ಇಲ್ಲಿ ಗಮನಾರ್ಹ ಸಂಗತಿ ಅಂದ್ರೆ ಈ ಪ್ರದೇಶದಲ್ಲಿ ಎರಡನೇ ಸ್ಥಾನ ಪಡೆದಿದ್ದು ಪ್ರತಿಪಕ್ಷ ಬಿಜೆಪಿಯಲ್ಲ, ಬದಲಾಗಿ ಈ ಭಾಗದಲ್ಲಿ ತಕ್ಕ ಮಟ್ಟಿನ ಹಿಡಿತ ಹೊಂದಿದ್ದ jds. jds ಹದಿನಾಲ್ಕು ಸ್ಥಾನ ಪಡೆಯುವ ಮುಖಾಂತರ ದಕ್ಷಿಣ ಕರ್ನಾಟಕದಲ್ಲಿ ತನ್ನ ಶಕ್ತಿ ಏನೆಂಬುದನ್ನ ಪಡಿಸಿದೆ ಸಾಬೀತು. ಹಾಗೆಯೇ ಅರವತ್ನಾಲ್ಕರಲ್ಲಿ ಕೇವಲ ಒಂಬತ್ತು ಸ್ಥಾನಕ್ಕೆ ಸಮಾಧಾನ ಪಟ್ಟಿದ್ದು ಬಿಜೆಪಿ. ಈ ಎಲ್ಲ ಅಂಕಿ ಅಂಶಗಳ ಲಿಸ್ಟನ್ನ ತರಿಸಿಕೊಂಡ ಮೋದಿ, ಅಮಿತ್ ಶಾ ಕೈ ಪಾಳೆಯ ಪಟ್ಟನ್ನ ಹುಡಿಗೊಳಿಸೋಕೆ ರೂಪಿಸಿದ್ದು ಮೆಗಾ ಬ್ಲೂ ಪ್ರಿಂಟ್. ಅದುವೇ ದಕ್ಷಿಣ ಕರ್ನಾಟಕದಲ್ಲಿ ತಕ್ಕ ಮಟ್ಟಿನ ತಾಕತ್ತು ಹೊಂದಿದ್ದ jds ಜೊತೆ ಮೈತ್ರಿ. ಇದರಂತೆ ಈಗ lok sabha election ನಲ್ಲಿ ಮೈತ್ರಿಯೂ ಆಗಿದೆ. ಬಿಜೆಪಿ ಇಪ್ಪತ್ತೈದರಲ್ಲಿ jds ಮೂರು ಕ್ಷೇತ್ರಗಳಲ್ಲಿ ಕಣಕ್ಕಿಳಿತಿದೆ. ಅದರಲ್ಲೂ jds ಗೆ ಸಿಕ್ಕ ಮೂರು ಸ್ಥಾನಗಳು ದಕ್ಷಿಣ ಕರ್ನಾಟಕದಲ್ಲಿ. ತೆನೆಪಡೆಯ ಭದ್ರಕೋಟೆಗಳಂತಾದ ಹಾಸನ, ಮಂಡ್ಯ ಜೊತೆಗೆ ಕೋಲಾರ ಕ್ಷೇತ್ರಗಳಲ್ಲಿ ಅಖಾಡಕ್ಕಿಳಿದಿದೆ jds.
ಹಾಗೆಯೇ ಇಲ್ಲಿ ಅಬ್ಸರ್ವ್ ಮಾಡಬೇಕಿರೋ ಇನ್ನೊಂದು ಫ್ಯಾಕ್ಟ್ ಅಂದ್ರೆ ಮೈಸೂರು lok sabha ವ್ಯಾಪ್ತಿ ವಿಧಾನಸಭಾ ಫಲಿತಾಂಶ ಪ್ರಕಾರ jds ಗೆ ಎರಡನೇ ಸ್ಥಾನ. ಆದರೂ ಈ ಭಾಗದ ಎಂಟು lok sabha ಕ್ಷೇತ್ರ ವ್ಯಾಪ್ತಿಯಲ್ಲಿ jds ಪಕ್ಷಕ್ಕೆ ಮೈತ್ರಿಯಲ್ಲಿ ಸಿಕ್ಕಿದ್ದು ಮೂರು ಕ್ಷೇತ್ರವಾದ್ರೆ ದೊಡ್ಡಣ್ಣ ಬಿಜೆಪಿ ಉಳಿಸಿಕೊಂಡಿದ್ದು ಐದು ಕ್ಷೇತ್ರಗಳನ್ನ. ಇದರಲ್ಲಿ ಎಲ್ಲರ ಕುತೂಹಲ ಕೆರಳಿಸಿದ್ದು ಮತ್ತದೇ ಮೈಸೂರು. ಇಲ್ಲಿನ ಲೆಕ್ಕ ನೋಡಿದ್ರು ಬಿಜೆಪಿ ಕೇವಲ ಒಬ್ಬ ಶಾಸಕ ಬಲ ಹೊಂದಿದ್ರೆ jds ಗಿದೆ ಎರಡು ಶಾಸಕ ಶಕ್ತಿ. ಇಲ್ಲಿ ಮಾತ್ರವಲ್ಲ, ಚಾಮರಾಜನಗರದಲ್ಲೂ ಇರೋ ಏಕೈಕ ಪ್ರತಿಪಕ್ಷ ಶಾಸಕ ಅಂದ್ರೆ ಹನೂರಿನ jds ಎಂಎಲ್ಎ. ತುಮಕೂರಿನಲ್ಲೂ ಬಿಜೆಪಿ jds ತಲಾ ಇಬ್ಬರು ಶಾಸಕರನ್ನ ಹೊಂದಿದ್ರು. ಮತ ಪ್ರಮಾಣದಲ್ಲಿ jds ಫಸ್ಟ್. ಕೋಲಾರದಲ್ಲೂ ತೆನೆ ಮೂರು ಚಿನ್ನ ಗೆದ್ರೆ ಕಮಲ ಶೂನ್ಯ. ಬೆಂಗಳೂರು ಗ್ರಾಮಾಂತರದಲ್ಲಿ ಬೆಂಗಳೂರು ನಗರ ಪ್ರದೇಶದಲ್ಲಿ ಮಾತ್ರ ಕಮಲ ಅರಳಿದ್ರೂ ಗ್ರಾಮಾಂತರ ವೋಟ್ ಕೌಂಟ್ನಲ್ಲಿ ತೆನೆಯೇ ಮುಂದು. ಹೀಗೆ ಎಲ್ಲವನ್ನ ಅಳೆದು ತೂಗಿ ನೋಡಿರೋ ಮೋದಿ ಸೌತ್ ಗೆಲ್ಲೋಕೆ jds ಅನ್ನೇ ಜತೆಗಾರನಾಗಿ ಆಯ್ಕೆ ಮಾಡಿಕೊಂಡಿದ್ದು. ಹಾಗಾಗಿದೆ jds ಸುಪ್ರೀಂ hd devegowda ರ ಒಡಗೂಡಿ ಮೈಸೂರಿನಲ್ಲಿ ಯುದ್ಧದ ಕಹಳೆ ಊದೋಕೆ ಮುಂದಾಗಿದ್ದು. ಇದರಂತೆಯೇ ಏಪ್ರಿಲ್ ಹದಿನಾಲ್ಕರಂದು ಪ್ರಧಾನಿ ಮೋದಿ, ಮಾಜಿ ಪ್ರಧಾನಿ hd devegowda ರು ಹೀಗೆ ಇಬ್ಬರು ಘಟಾನುಘಟಿಗಳ ಮಹಾಸಂಗಮಕ್ಕೆ ಅಣಿಯಾಗಿ ನಿಂತಿದೆ ಪ್ಯಾಲೇಸ್ ಸಿಟಿ ಮೈಸೂರು.
ರಾಜ್ಯದಲ್ಲಿ lok sabha ಅಖಾಡ ದಿನದಿಂದ ದಿನಕ್ಕೆ ಸಾಕಷ್ಟು ರಂಗು ಪಡೆದುಕೊಳ್ತಾ ಇದೆ. ನಾಳೆ ಮೈಸೂರಿಗೆ ಪ್ರಧಾನಮಂತ್ರಿ narendra modi ಅವರು ಆಗಮಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಸಿಎಂ ತವರು ಜಿಲ್ಲೆ ಮೈಸೂರಿನಿಂದಲೇ ಅಧಿಕೃತವಾಗಿ ಚುನಾವಣಾ ಪ್ರಚಾರವನ್ನ ಆರಂಭಿಸ್ತಾ ಇದ್ದಾರೆ. ಸೊ ಹೀಗಾಗಿ ಬೃಹತ್ ವೇದಿಕೆ ಕೂಡ ಸಿದ್ಧ ಆಗ್ತಾ ಇರುವಂಥದ್ದು. ನಾನೀಗ ಸದ್ಯ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿದ್ದೇನೆ. ನೀವು ದೃಶ್ಯ ಸಹ ಕಾಣ್ತಾ ಇರ್ಬೋದು, ಈಗಾಗಲೇ ಬೃಹತ್ ವೇದಿಕೆ ಕೂಡ ಸಿದ್ಧ ಆಗಿದೆ, ಸುದ್ದ ಸಿದ್ಧವನ್ನು ಮಾಡ್ತಾ ಇದ್ದಾರೆ. ಸುಮಾರು ಅಂದರೆ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ನಾಲ್ಕು Lok sabha ಕ್ಷೇತ್ರಗಳನ್ನು ಗುರಿಯಾಗಿ ಕೇಂದ್ರೀಕರಿಸಿಕೊಂಡು ಮೈಸೂರಿನಲ್ಲಿ ಬೃಹತ್ ಸಮಾವೇಶಕ್ಕೆ ಬಿಜೆಪಿ ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡಿದೆ. ಜೊತೆಗೆ ಹಳೆ ಮೈಸೂರು ಭಾಗ ಅಂತಂದರೆ ಒಕ್ಕಲಿಗರ ಭದ್ರಕೋಟೆ ಆಗಿದೆ. ಸೊ ಹೀಗಾಗಿ ನಾಳೆ ನಡೆಯುವಂತಹ ಈ ಒಂದು ಸಮಾವೇಶದಲ್ಲಿ jds ವರಿಷ್ಠ hd devegowda ವರು ಕೂಡ ಭಾಗಿಯಾಗ್ತಾ ಇರೋದು ಸಾಕಷ್ಟು ವಿಶೇಷವನ್ನ ಉಂಟು ಮಾಡ್ತಾರೆ. ಜೊತೆಗೆ ಈಗಾಗಲೇ ನೋಡ್ತಾ ಇದ್ದೀರಿ, ಈಗಾಗಲೇ ವೇದಿಕೆ ಮುಂಭಾಗದಲ್ಲೂ ಕೂಡ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನರನ್ನು ಸೇರಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿರೋ ಕಾರಣಕ್ಕಾಗಿ ಬೃಹತ್ ವೇದಿಕೆ ಕೂಡ ಸಿದ್ಧ ಆಗಿದೆ. ಆ ಚೇರ್ಗಳನ್ನು ಹಾಕ್ತಾ ಇದೆ. ಜೊತೆಗೆ ಬೃಹತ್ ಎಲ್ ಇ ಡಿಗಳನ್ನು ಕೂಡ, ಅಂದರೆ ಹಿಬ್ಬ ಸಾಕಷ್ಟು ದೂರದಲ್ಲಿ ಕುಳಿತು ನೋಡುವಂತಹ ಅವರು ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಎಲ್ ಇ ಡಿಗಳನ್ನು ಹಾಕ್ತಾ ಇದ್ದಾರೆ. ಆ ನಾಳೆ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆಗೆ narendra modi ಮೈಸೂರು ವಿಮಾನ ನಿಲ್ದಾಣಕ್ಕೆ ಬರ್ತಾರೆ. ಅಲ್ಲಿಂದ ನೇರವಾಗಿ ಅವರು ಸ್ಪೆಷಲ್ ಹೆಲಿಕಾಪ್ಟರ್ನಲ್ಲಿ ಓವೆಲ್ ಮೈದಾನಕ್ಕೆ ಬರ್ತಾರೆ. ಅಲ್ಲಿಂದ ನೇರವಾಗಿ ಅವರು ಮಹಾರಾಜ ಕಾಲೇಜು ಮೈದಾನಕ್ಕೆ ಬಂದು ಸುಮಾರು ಒಂದೂವರೆ ಗಂಟೆಗಳ ಕಾಲ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ನಾಳಿನ ಸಮಾವೇಶದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ಬಿ ಎಸ್ ಯಡಿಯೂರಪ್ಪ ಇರ್ಬೋದು, ಜೊತೆಗೆ jds ವರಿಷ್ಠ hd devegowda ಅವರು ಪ್ರಧಾನಮಂತ್ರಿಗಳ ಜೊತೆಗೆ ಜಂಟಿಯಾಗಿ ಪ್ರಚಾರ ಆರಂಭಿಸ್ತಾ ಇರುವಂಥದ್ದು ಸಾಕಷ್ಟು ವಿಶೇಷ. ಜೊತೆಗೆ ನಾಳೆ ಕೊಡುವಂತಹ ಒಂದು ಸಂದೇಶ ಅಂದರೆ, ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ವರ್ಸಸ್ ಕಾಮನ್ ಮ್ಯಾನ್ ಅಂತೇಳಿ ಈಗಾಗಲೇ ಮೈಸೂರಲ್ಲಿ ಚುನಾವಣೆ ನಡೀತಾ ಇದೆ. ಸೊ ಹೀಗಾಗಿ ನಾಳೆ ದೇವೇಗೌಡರು ಮತ್ತು ಪ್ರಧಾನಮಂತ್ರಿ ಕೊಡುವಂತಹ ಸಂದೇಶ ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಸೊ ಹೀಗಾಗಿ ನಾಳೆ ನಡೆಯುವಂತಹ ಸಮಾವೇಶ ಸಾಕಷ್ಟು ಕುತೂಹಲದಿಂದ ಕೂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡ್ವಾರ್, republic kannada, ಮೈಸೂರು.
ಮೊದಲೇ ಮೈಸೂರಿನಲ್ಲಿ ಯದುವೀರ್ ಒಡೆಯರನ್ನ ಕಣಕ್ಕಿಳಿಸುವ ಮೂಲಕ ಸಿಎಂ ಸಿದ್ದುಗೆ ಅತಿ ದೊಡ್ಡ ಶಾಕ್ ಕೊಟ್ಟಿದ್ದು ಕಮಲಪಡೆ. ಮೈಸೂರು, ಚಾಮರಾಜನಗರ ಕ್ಷೇತ್ರಗಳ ಗೆಲುವನ್ನ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡ ಸಿಎಂಗೆ ಈಗ ತಮ್ಮ ತವರು ಅಖಾಡಕ್ಕೆ ಮೋದಿ ಸಿಂಹ ಹೆಜ್ಜೆ ಇಡ್ತಾ ಇರೋದು ಮೂಡಿಸಿದೆ ಗಡಗಡ.
ನಾವೆಲ್ಲರೂ ಕೂಡ ದೇಶಭಕ್ತರು ಅಂತ ಮಾತಾಡ್ತಾರೆ. ನಾನು ಅವರಿಗೆ ಕೇಳ್ತೇನೆ, ಭಾರತೀಯ ಜನತಾ ಪಕ್ಷದವರಿಗೆ, ನೀವು ದೇಶಭಕ್ತರಾಗಿದ್ರೆ, ಭಾರತ ಮಾತೆಯ ಬಗ್ಗೆ ಗೌರವ ಇದ್ದಿದ್ರೆ ಯಾಕೆ ನೀವು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ? ಯಾರಾದರೂ ಒಬ್ಬ ಜನಸಂಘದವನಾಗ್ಬೋದು, ಆರ್ ಎಸ್ ಎಸ್ನವನಾಗ್ಬೋದು, ಅಥವಾ ಭಾರತೀಯ ಜನತಾ ಪಕ್ಷದವನಾಗ್ಬೋದು, ಒಬ್ಬ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿ ಹುತಾತ್ಮರಾಗಿರೋದನ್ನ ತೋರಿಸಿದ್ರೆ ನಾ ರಾಜಕೀಯದಿಂದ ಬಿಟ್ಬಿಡ್ತೀನಿ.
ತಮ್ಮ ನೆಲದಲ್ಲಿ ಶತ್ರು ನಾಯಕ ಅಬ್ಬರಿಸುವ ಮುನ್ನವೇ ಕೈ ಅಗ್ರ ನಾಯಕರು ಹೊರಚಾಚಿದ್ದಾರೆ ಕೆನ್ನಾಲಿಗೆ. ಹೀಗಾಗಿಯೇ ಏನೋ ಕಳೆದ ಎರಡು ದಿನಗಳ ದಾಳಿ ಹರಿತಗೊಳಿಸಿರೋ ಸಿಎಂ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಮೇಲೆ ಒಂದಾದ ಮೇಲೆ ಒಂದರಂತೆ ಪ್ರಯೋಗಿಸ್ತಿರೋದು ಅಸ್ತ್ರಗಳನ್ನ. ಮೋದಿ ಗೌಡರು ಮುಷ್ಟಿ ಬಿಗಿಗೊಳಿಸ್ತಿರೋದು ಸಿಎಂಗೆ ತಂದಿದೆ ಇನ್ನಷ್ಟು ಕಸಿವಿಸಿ.
ಮೋದಿ ಮೈಸೂರಿನ ಕಡೆ ಮುಖ ಮಾಡಿರುವಾಗಲೇ ಪ್ರಧಾನಿಗೆ ಮುಜುಗರ ತರೋ ಸೂತ್ರ ಹೆಣೆದಿದ್ದಾರೆ ಸಿಎಂ. ಹಾಲಿ ಬಿಜೆಪಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಜೊತೆಗಿನ ಹಗೆತನ ಮರೆತಿದ್ದಾರೆ ಸಿದ್ದು. ಮೈಸೂರಿನಲ್ಲಿ ಏಪ್ರಿಲ್ ಹದಿನಾಲ್ಕಕ್ಕೆ ಇಬ್ಬರು ರಾಜಕೀಯ ದಿಗ್ಗಜರ ಜಂಟಿ ಪ್ರಚಾರ. ಇದರೊಂದಿಗೆ ಕೈ ವಿರುದ್ಧ ಚೆಂಡ ಮದ್ದಲೆಗೆ ಸಜ್ಜಾದ ಕಮಲ ಪಡೆಗೆ ಠಕ್ಕರ್ ಕೊಡೋಕೆ ಸಿದ್ದು ಪ್ರಯೋಗಿಸಿದ ವೆಪನ್ನೇ ಸಂಸದ ಪ್ರಸಾದ್ ಜೊತೆ ಮರುದೋಸ್ತಿ. ಇನ್ನೊಂದೆಡೆ ಮೈಸೂರು ಬಳಿಕ ಕರಾವಳಿಯಲ್ಲೂ ಕಂಡುಬಂದ ಹವಾಮಾನ ಮುನ್ಸೂಚನೆ. ಏಪ್ರಿಲ್ ಹದಿನಾಲ್ಕರ ಸಂಜೆ ಅಪ್ಪಳಿಸಲಿದೆ ಮೋದಿ ಸುನಾಮಿ.
ಮೋದಿ ಆಗಮನಕ್ಕೂ ಮುನ್ನ ಸಿದ್ದು ಪ್ರಸಾದ, ಪ್ರಧಾನಿ ಕಾರ್ಯಕ್ರಮಕ್ಕೆ ಬರಲ್ವಂತೆ ಸಂಸದ. ಈ ಸಲ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆದ್ದು ಬೀಗಬೇಕೆಂಬುದು ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಹ್ಯೂಜ್ ಟಾರ್ಗೆಟ್. ಇದಕ್ಕಾಗಿ ಟೇಬಲ್ ಮೇಲೆ ಎಲ್ಲ ಸಾಧ್ಯ ಸಾಧ್ಯತೆಗಳ ಸಾರಾಂಶಗಳ ಲಿಸ್ಟ್ ಅನ್ನ ಮುಂದಿಟ್ಕೊಂಡ ಈ ಕಿಲಾಡಿ ಜೋಡಿ ಕೊನೆಗೆ ಓಕೆ ಎಂದಿದ್ದು ಇಲ್ಲಿ ಪ್ರಾಬಲ್ಯವಾಗಿರೋ jds ಜೊತೆ ಮೈತ್ರಿಗೆ. ಹಾಗೆಯೇ ದೋಸ್ತಿ ನಂತರ ಇದೀಗ ಮೈತ್ರಿ ಪಡೆ ಮೈನ್ ಫೋಕಸ್ಸೇ ಕಾಂಗ್ರೆಸ್ ಧೂಳಿಪಟ.
ಹಳೆ ಮೈಸೂರಿನಲ್ಲಿ ಪ್ರಬಲವಾಗಿರೋ ಸಮುದಾಯ ಅಂದ್ರೆ ಅದು ಒಕ್ಕಲಿಗರು. ಒಕ್ಕಲಿಗರ ನಂಬರ್ ಒನ್ ಲೀಡರ್ ಅಂದ್ರೆ ಅದು none other than H D ದೇವೇಗೌಡರು. ಹೀಗಾಗಿ ದೊಡ್ಡಗೌಡರನ್ನೇ ಜೊತೆಯಲ್ಲಿ ಕೂರಿಸ್ಕೊಳ್ತಿರೋ ಮೋದಿ ಸ್ಟೇಜ್ ಮೇಲೆ ಮಾಡಲಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರ ಗುಣಗಾನ. ಹಾಗೆಯೇ ಈ ವ್ಯಾಪ್ತಿ ಜನರನ್ನ ಸೆಳೆಯೋದು ಹೇಗೆ ಅನ್ನೋದನ್ನ ಚೆನ್ನಾಗಿ ಅರಿತಿರೋ ದೇವೇಗೌಡರು ಸಹ ತಮ್ಮ ಬತ್ತಳಿಕೆಯಿಂದ ಅನುಕಂಪಾಸ್ತ್ರ, ಕಣ್ಣೀರಾಸ್ತ್ರ, ಪಕ್ಷದ ಅಸ್ತಿತ್ವದ ಅಸ್ತ್ರವನ್ನ ಪ್ರಯೋಗಿಸಿದ್ರೆ ಪ್ಲಾನ್ ಸಕ್ಸಸ್. ಇದಾದ್ರೆ ಸಾಕು, ಗೌಡರ ಅಭಿಮಾನಿ ಬಳಗ ದೋಸ್ತಿ ಪಡೆಗೆ ಒಮ್ಮೆಯಾದ್ರೆ ಮೋದಿ ಮೈಸೂರಿಗೆ ಬಂದಿದ್ದು ವರ್ಕೌಟ್ ಆದಂತೆಯೇ ಈ ಪ್ರದೇಶದಲ್ಲಿ ಶೇಕಡ ಇಪ್ಪತ್ತರಿಂದ ಶೇಕಡ ಮೂವತ್ತರ ತನಕ ಹರಡಿಕೊಂಡಿರೋ ಒಕ್ಕಲಿಗ ಸಮಾಜದ ಬೆಂಬಲ ಕ್ರೋಢೀಕರಣಗೊಂಡ್ರೆ ಈಡೇರಿದಂತೆಯೇ ಆ ಬಿಗ್ ಟಾಸ್ಕ್. ಇವೆಲ್ಲ ಲೆಕ್ಕಾಚಾರಗಳ ಬಗ್ಗೆ ಸಿಎಂ ಸಿದ್ದುಗೆ ಇದೆ ಅಂದಾಜು. ಹೀಗಾಗಿಯೇ ಮೊದಲು ತಮ್ಮ ತವರು ಭೂಮಿ ಮೈಸೂರನ್ನ ಗಟ್ಟಿ ಮಾಡಿಕೊಳ್ಳೋಕೆ ಸಿಎಂ ನಡೆಸಿದ ದಾಳಗಳಿಲ್ಲ. ಕಳೆದ ಹದಿನೈದು ದಿನಗಳಿಂದಲೂ ಪದೇ ಪದೇ ಮೈಸೂರಿಗೆ ಧಾವಿಸ್ತಿರೋ ಸಿಎಂ ನಡೆಸಿದ್ದು ಮೀಟಿಂಗ್ ಮೇಲೆ meeting. At any cost Mysuru Chamarajanagar ಗೆಲ್ಲಲೇಬೇಕು ಅಂತ ಟೊಂಕ ಕಟ್ಟಿ ನಿಂತ ಸಿದ್ದರಾಮಯ್ಯ ಈ ನಿಟ್ಟಿನಲ್ಲಿ ಬೇಕಿರೋ ಎಲ್ಲ ತಂತ್ರಗಳನ್ನ ಕೂಡ ರೂಪಿಸತೊಡಗಿದ್ದಾರೆ. ಈ ಹೊತ್ತಿನಲ್ಲೇ ಪ್ರಧಾನಿ ಮೋದಿ ಮೈಸೂರಿಗೆ ದಾಂಗುಡಿ ಇಡ್ತಿರೋದು ಎಲ್ಲೋ ಒಂದು ಕಡೆ ಸಿಎಂಗೆ ಹುಟ್ಟಿಸಿದೆ ದಿಗುಲು.
ನಾಳೆ ಮೈಸೂರಿಗೆ ಬರ್ತಾ ಇದ್ದಾರೆ ಪಿ ಎಂ.
ಬರಲಿ ಪಾಪ, ಬರಲಿ. ಮೋದಿಯವರು ಬಂದು ಹೋಗೋಕ್ಕೆ ನಮ್ಮದೇನು ತಕರಾರಿಲ್ಲ, because is a prime minister, ಬಂದು ಮಾಡಲಿ. ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ, ಅದಕ್ಕೆ ಏನು ಮಾಡಿದ್ದಾರೆ, ಬರಗಾಲ ಬಂದಿದೆ, ಬರಗಾಲಕ್ಕೆ ಇವತ್ತಿನವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ, ಇದೆಲ್ಲ ಉತ್ತರ ಹೇಳಬೇಕು ಜನರಿಗೆ.
ಅಷ್ಟು ದಿನಗಳಿಂದ ರೂಪಿಸಿದ ತಂತ್ರಗಳೆಲ್ಲ ಮೋದಿ ಗಾಳಿಯಲ್ಲಿ ಎಲ್ಲಿ ತೂರಿ ಹೋಗಿ ಬಿಡುತ್ತೋ ಅನ್ನೋ ಆತಂಕ ಸಿಎಂಗೆ ಕಾಡುತ್ತಿದೆ. ಹೀಗಾಗಿಯೇ ಎಲ್ಲೂ ಆಟ ಆಡೋಕೆ ಮುಂದಾದ ಸಿಎಂ ಸಿದ್ದರಾಮಯ್ಯ ಇದಕ್ಕಾಗಿ ಪ್ರಯೋಗಿಸಿದ ಅಸ್ತ್ರ ಶತ್ರುಗಳನ್ನ ತಮ್ಮ ಪಾಳೆಯದತ್ತ ಸೆಳೆಯೋದು. ಇದರ ಭಾಗವಾಗಿಯೇ ಸುಮಾರು ಆರು ವರ್ಷಗಳ ಬಳಿಕ ಬಿಜೆಪಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ನಿವಾಸಕ್ಕೆ ಸಿಎಂ ತೆರಳಿತು.
ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿ ಜೆ ಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ಅಲ್ಲಿ ಪ್ರಸಾದ್ಗೆ ಸಿಎಂ ಚಾಚಿದ್ದು ಸ್ನೇಹಹಸ್ತ. ಹಾಗೆಯೇ ಸಿಎಂ ನಡೆ ಕೂಡ ಕೊಟ್ಟಂತಿದೆ ಫಲ. ಮೋದಿ ಕಾರ್ಯಕ್ರಮದಿಂದ ದೂರ ಉಳಿಯೋ ನಿರ್ಧಾರ ಕೈಗೊಂಡಿದ್ದಾರೆ ಪ್ರಸಾದ್.
ತಮ್ಗೆ ಆಹ್ವಾನ ಇದೆಯಾ ಸರ್ ನಾಳೆ ಮೋದಿ ಸಮಾವೇಶ?
ತಮಗೆ ಆಹ್ವಾನ ಇದೆಯಾ ಮೋದಿ ಸಮಾವೇಶ?
ಬಂದಿಲ್ಲ, ಬರೋದು ಇಲ್ಲ, ಹೋಗೋದು ಇಲ್ಲ.
ಮೈಸೂರು ಪ್ರದೇಶದ ಹಿರಿಯ ದಲಿತ ನಾಯಕರೂ ಆದ ಶ್ರೀನಿವಾಸ್ ಪ್ರಸಾದ್ಗೆ ಸಿಎಂ ಬಲೆ ಬೀಸಿದ್ದೇ ತಡ. ಇದನ್ನು ನೋಡಿ ಸುಮ್ಮನೆ ಕೂತಿಲ್ಲ ಬಿಜೆಪಿ. ಪ್ರಸಾದ್ ಮುನಿಸು ಶಮನಕ್ಕೆ ಮದ್ದೆರೆಯೋಕೆ ಹೊರಟಿದೆ ಕಮಲ ಟೀಮ್. ಕರಾವಳಿಯಲ್ಲೂ ಮೋದಿ ಪ್ರಭಾವಳಿ. ಒಂದ್ ಕಡೆ ಏಪ್ರಿಲ್ ಹದಿನಾಲ್ಕರಂದು ಮೋದಿ ಮೈಸೂರಿನಲ್ಲಿ ಬೃಹತ್ ಸಾರ್ವಜನಿಕ ಸಭೆಯಲ್ಲಿ ಭಾಗಿಯಾದ್ರೆ, ಇದಾದ ನಂತರ ಫಿಕ್ಸ್ ಆಗಿದ್ದು ಮಂಗಳೂರು ಪ್ರೋಗ್ರಾಂ. ಮಂಗಳೂರಿನಲ್ಲಿ ಪ್ರಧಾನಿ ಮೋದಿ ಹಮ್ಮಿಕೊಂಡಿರೋ ರೋಡ್ ಶೋ ಅರಬ್ಬಿ ಸಮುದ್ರ ಅಲೆ ಜೊತೆ ಕಡಲ ನಗರಿಯಲ್ಲಿ ಎಬ್ಬಿಸಲಿದೆ ಕೇಸರಿ ಸುನಾಮಿ. ನಾರಾಯಣಗುರು ಪ್ರತಿಮೆಗೆ ಮೋದಿ ಮಾಲೆ, ಕಮಲಿಗರ ಕಣ್ಣು ಬಿಲ್ಲವ ಮತಗಳ ಮೇಲೆ. ಇಲ್ಲಿ ಮೋದಿ ಇನ್ನೊಂದು ತಂತ್ರಗಾರಿಕೆ ಗಮನಿಸಬೇಕು. ರೋಡ್ ಶೋ ಹೆಸರಲ್ಲೂ ಕೂಡ ಮೋದಿ ಹೆಣೆದಿದ್ದು ಚುನಾವಣಾ ರಣವ್ಯೂಹ. ಸ್ಥಳೀಯವಾಗಿ ಪ್ರಭಾವಶಾಲಿಯಾಗಿರೋ ಬಿಲ್ಲವರ ವಿಶ್ವಾಸವನ್ನ ಗೆಲ್ಲೋಕೆ ನಮೋ ಮಾಡಿದ್ದು ಬಿಗ್ ಪ್ಲಾನ್. ರೋಡ್ ಶೋ ಮುನ್ನ ಬಿಲ್ಲವರು ಆರಾಧಿಸೋ ಆಧ್ಯಾತ್ಮಿಕ ನಾಯಕ ನಾರಾಯಣಗುರು ಪ್ರತಿಮೆಗೆ ಮೋದಿ ಮಾಡಲಿದ್ದಾರೆ ಮಾಲಾರ್ಪಣೆ. ನಾರಾಯಣಗುರು ವೃತ್ತದಲ್ಲಿರೋ ಶ್ರೀಗಳ ಪ್ರತಿಮೆಗೆ ಹಾರ ಹಾಕೋ ಮುಖಾಂತರ ಆರಂಭವಾಗಲಿದೆ ಮೋದಿ ರೋಡ್ ಶೋ.
ಹದಿನಾಲ್ಕನೇ ತಾರೀಕು ನರೇಂದ್ರ ಮೋದಿಯವರ ಪ್ರವಾಸ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಸಂಜೆ ನರೇಂದ್ರ ಮೋದಿಯವರ ವಿಜಯ ಸಂಕಲ್ಪ ರೋಡ್ ಶೋ ಮಂಗಳೂರಿನಲ್ಲಿ ನಡೀತಾ ಇದೆ. ಸಂಜೆ ಏಳುವರೆ ಅಷ್ಟೊತ್ತಿಗೆ ಅವರು ಮಂಗಳೂರನ್ನ ತಲುಪಲಿಕ್ಕಿದ್ದಾರೆ. ನಾರಾಯಣಗುರು ವೃತ್ತದಿಂದ ನವಭಾರತ್ ವೃತ್ತದ ಮಂಗಳೂರಿನ ಈ ಮುಖ್ಯ ರಸ್ತೆಯಲ್ಲಿ ಸುಮಾರು ಎರಡು ಕಿಲೋಮೀಟರ್ಗಳ ಕಾಲ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಮಾಡ್ತಾ ರೋಡ್ ಶೋದಲ್ಲಿ ಅವರು ಭಾಗವಹಿಸೋರಿದ್ದಾರೆ.
ಇದರೊಂದಿಗೆ ಬಿಲ್ಲವ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಮೂಲಕ ಈ ಸಮಾಜದ ಮತಗಳ ಮೇಲೆ ಕಣ್ಣಿಟ್ಟ ಕಾಂಗ್ರೆಸ್ಗೆ ಕಮಲ ಇಟ್ಟಿದ್ದು ಚೆಕ್ಮೇಟ್. ಇದರಿಂದ ಬಿಜೆಪಿ ಪಕ್ಷದ ಪರಂಪರಾಗತ ಮತ ಬ್ಯಾಂಕ್ ಆಗಿದ್ದ ಬಿಲ್ಲವರ ವೋಟ್ ಚಿತ್ರಗೊಳ್ಳದಂತೆ ತಡೆಗೋಡೆ ಕಟ್ಟು ಐಡಿಯಾ ಮಾಡಿದ್ದು ಮೋದಿ.
ಪ್ರಧಾನಿ ಮೋದಿ ಆಗಮನಕ್ಕೆ ಮಂಗಳೂರಿನಲ್ಲಿ ಕ್ಷಣಗಣನೆ ಶುರುವಾಗಿದೆ. ನಾಳೆ ಸಂಜೆ ವೇಳೆಗೆ ಪ್ರಧಾನಿ ಮೋದಿಯವರು ಮಂಗಳೂರಿಗೆ ಬಂದು ಮಂಗಳೂರಿನಲ್ಲಿ ಭರ್ಜರಿ ರೋಡ್ ಶೋ ನಡೆಸಲಿದ್ದಾರೆ. ಇದಕ್ಕಾಗಿ ಬಹಳಷ್ಟು ಸಿದ್ಧತೆಗಳು ಕೂಡ ಮಂಗಳೂರಿನಲ್ಲಿ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಏನಿದೆ ನೀವು ಕಾಣ್ತಾ ಇರುವಂಥದ್ದು, ಇದು ಮಂಗಳೂರಿನ ನಾರಾಯಣ ಗುರು ವೃತ್ತ. ಇಲ್ಲಿಂದನೇ ಮೋದಿಯವರು ರೋಡ್ ಶೋವನ್ನು ಆರಂಭಿಸಲಿದ್ದಾರೆ. ಹೀಗಾಗಿ ಆ ಈ ಒಂದು ನಾರಾಯಣ ಗುರು ವೃತ್ತ ಏನಿದೆ ಇಲ್ಲಿ ಸಿದ್ಧತೆಗಳು ಕೂಡ ಆಗ್ತಾ ಇರುವಂಥದ್ದು. ಮಂಗಳೂರಿನ ಈ ಒಂದು ನಾರಾಯಣ ಗುರು ವೃತ್ತದಿಂದ ಆ ಸಾಗಿ ಈ ಒಂದು ರೋಡ್ ಶೋ ಏನಿದೆ, ನಂತರ ಲಾಲ್ ಬಾಗ್, ಅಲ್ಲಿಂದ ಬಳ್ಳಾಲ್ ಬಾಗ್, ಪಿ ಯು ಎಸ್ ವೃತ್ತ, ನಂತರ ಆ ನವಭಾರತ್ ಸರ್ಕಲ್ನಲ್ಲಿ ಈ ಒಂದು ರೋಡ್ ಶೋ ಎಂಡ್ ಆಗಲಿದೆ. ಆ ಮೋದಿ ಆಗಮನದಿಂದ ಬಿಜೆಪಿಗೆ ಬಹುದೊಡ್ಡ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಬಿಜೆಪಿ ಬಹಳಷ್ಟು ಪ್ರಿಪರೇಷನ್ಗಳು ಕೂಡ ಮಾಡ್ತಾ ಇರುವಂಥದ್ದು. ಅಂದ್ರೆ ರಸ್ತೆಯುದ್ದಕ್ಕೂ ಬಂಟಿಂಗ್ಸ್ಗಳನ್ನು ಕಟ್ಟುವುದಾಗಿರ್ಬೋದು, ಜೊತೆಗೆ ಆ ಬಿಜೆಪಿಯ ಧ್ವಜಗಳನ್ನು ಕಟ್ಟುವುದಾಗಿರ್ಬೋದು, ಹೀಗೆ ನಾನಾ ರೀತಿಯ ಸಿದ್ಧತೆಗಳಲ್ಲಿ ಬಿಜೆಪಿ ತೊಡಗಿರುವಂಥದ್ದು. ಸದ್ಯ ಮಂಗಳೂರಿನಲ್ಲಿ ಕೌಂಟ್ ಡೌನ್ ಶುರುವಾಗಿದೆ ಮೋದಿ ಆಗಮನಕ್ಕೆ.
ಇಲ್ಲಿ ಮೊದಲೇ ಯೋಧ ಬ್ರಿಜೇಶ್ ಚೌಟಾಗೆ ಟಿಕೆಟ್ ಕೊಟ್ಟಿರೋ ಬಿಜೆಪಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೂ ಪಕ್ಷದ ಹಿಡಿತದಲ್ಲಿರೋ ಈ ಹಿಂದಿನ ಮಂಗಳೂರು ಈಗಿನ ದಕ್ಷಿಣ ಕನ್ನಡ ಕ್ಷೇತ್ರವನ್ನ ಉಳಿಸಿಕೊಳ್ಳೋ ಕನಸು ಕಂಡಿದೆ. ಹಾಗೆಯೇ ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿನ ಮೂರಕ್ಕೆ ಮೂರು ಕ್ಷೇತ್ರಗಳ ಅಭ್ಯರ್ಥಿ ಬದಲಿಸಿದೆ ಬಿಜೆಪಿ. ಹಾಲಿ ದಕ್ಷಿಣ ಕನ್ನಡ ಸಂಸದ ನಳಿನ್ ಕುಮಾರ್ ಕಟೀಲ್ ಉತ್ತರ ಕನ್ನಡ ಎಂಪಿ ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ಕೈತಪ್ಪಿದ್ರೆ ಉಡುಪಿ ಚಿಕ್ಕಮಗಳೂರು ಸಂಸದೆ ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್. ಮೂರು ಕಡೆ ಬಿಜೆಪಿಗೆ ಹೊಸ ಅಭ್ಯರ್ಥಿಗಳಾಗಿರೋ ಕಾರಣ ಸಹಜವಾಗಿಯೇ ಬಿಜೆಪಿಗೂ ಎದುರಾಗಿದೆ ನವಸವಾಲು. ಹೀಗಾಗಿಯೇ ಪ್ರಧಾನಿ ಮೋದಿ ರೋಡ್ ಶೋನಿಂದ ಪಕ್ಷದ ಸಾಂಪ್ರದಾಯಿಕ ಮತಗಳು ವಿಭಜನೆಯಾಗದಂತೆ ಮುಂಜಾಗ್ರತೆ ವಹಿಸುವ ಯತ್ನ ನಡೆಸಿದೆ ಕಮಲ ಆರ್ಮಿ. ಇದು ಎಷ್ಟರ ಮಟ್ಟಿಗೆ ಯಶಸ್ಸು ಆಗುತ್ತೆ ಅನ್ನೋದಕ್ಕಿಂತ ಮೋದಿ ರೋಡ್ ಶೋ ಪಕ್ಷದ ಕಾರ್ಯಕರ್ತರಿಗಂತೂ ಕೊಟ್ಟಿದೆ ಬಿಗ್ ಬೂಸ್ಟ್.
ದಕ್ಷಿಣ ಕರ್ನಾಟಕ ವಶಪಡಿಸಿಕೊಂಡ್ರೆ ಉತ್ತರ ಸಲೀಸು ಅನ್ನೋದು ಮೋದಿ ಮತಗಣಿತ. ಎಚ್ ಡಿ ದೇವೇಗೌಡರ ಜೊತೆ ಜಂಟಿ ಕಹಳೆಯನ್ನ ಮೊಳಗಿಸೋಕೆ ಅಣಿಯಾದ ಮೋದಿ ಈ ಮೂಲಕ ಉರುಳಿಸಿದ ದಾಳ ಹಳೆ ಮೈಸೂರಿನ ಎಂಟಕ್ಕೆ ಎಂಟು ಕ್ಷೇತ್ರಗಳ ಕಬ್ಜಾ. ಯಾವಾಗ ಮೋದಿ ಗೌಡರ ಸೇನೆ ಸಿಎಂ ತವರಿನತ್ತ ದಾಂಗುಡಿ ಇಡ್ತೋ ಕೈ ಪಾಳ್ಯದಲ್ಲಿ ಕಂಡಿದ್ದು ತಳಮಳ. ಇದಕ್ಕೆ ಪ್ರತಿ ವ್ಯೂಹ ಏನು ಅನ್ನೋ ಬಗ್ಗೆ ತಲೆಕೆಡಿಸಿಕೊಂಡಿದ್ದೇ ದಿಕ್ಕೆಟ್ಟ ಕೈಪಡೆ. ಇದೇ ಹೊತ್ತಿನ Burning Story, republic Kannada, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.